ಎಲ್ಲರಿಗೂ ನಮಸ್ಕಾರ. Chamaram ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಿನ್ನೆ ತಾನೇ ಮಂಡ್ಯ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನದ ಮಾಂಸಾಹಾರ ಮತ್ತು ಸಸ್ಯಾಹಾರದ ವಿವಾದದ ಕುರಿತು ನಾನು ಮಾತಾಡಿದ್ದೆ. ಅದಾದ ನಂತರ ಮತ್ತೆ ಹೆಚ್ಚೆಚ್ಚು ಈ ವಿಚಾರ ಚರ್ಚೆಗೆ ಬಂದಿದೆ. ಬಾಡೆ ನಮ್ಮ ಗಾಡು ಅನ್ನುವ ಈ ಚರ್ಚೆ ಮುಂದುವರಿತಾ ಇದೆ. ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇದೆಲ್ಲ ಕಡೆ ಈಗ ಭಾಳ ಚರ್ಚೆ ವಿಷಯ ಆಗಿದೆ. ಬಂಧುಗಳೇ, ಅನೇಕರು ಈ ಚರ್ಚೆಗಳು ಹುಟ್ಟಾಕಿದ ಮೇಲೆ ಏನು ತೀರ್ಮಾನ ಮಾಡಿದ್ದಾರೆ ಅಂತಂದರೆ, ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯದ ವಿಷಯ ಚರ್ಚೆ ಆಗಬೇಕೆ ಹೊರತು ಬಾಡೂಟದ ಚರ್ಚೆ ಇಂಪಾರ್ಟೆಂಟಾ ಅಂತ ಕೇಳ್ತಾರೆ. ಇನ್ನು ಕೆಲವರು ದೊಡ್ಡ ದೊಡ್ಡ ಲೇಖಕರೇ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಮಾಂಸಾಹಾರವನ್ನು ನಿಷೇಧಿಸಲಾಗಿದೆ, ಸಸ್ಯಾಹಾರ ಅಂತಕ್ಕಂಥದ್ದು ಒಂದು ಸಾರ್ವಜನಿಕವಾಗಿ ಕೊಡುವಂಥ ಆಹಾರ ಪದ್ಧತಿ, ಇಷ್ಟು ಕಾಮನ್ ಸೆನ್ಸ್ ಇಲ್ಲದೇ ಎಲ್ಲರೂ ಬಾಡೂಟ ಕೇಳ್ತಾ ಇದ್ದಾರೆ, ಇದು ಒಂದು ಹೇಸಿಗೆ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ. ದೊಡ್ಡ ದೊಡ್ಡ ಲೇಖಕರು ಅನ್ಸ್ಕೊಂಡವರು ಹೇಸಿಗೆ ಅಂತ ಹೇಳ್ತಾರೆ ಮಾಂಸಾಹಾರವನ್ನು. ಅನೇಕರು ಎಲ್ಲ ಸಾಹಿತ್ಯ ಸಮ್ಮೇಳನದಲ್ಲೂ ಬಾಡೂಟ ಇತ್ತ, ಈಗ ಯಾಕೆ ಈ ಪ್ರಶ್ನೆ ಅಂತ ಕೇಳ್ತಾ ಇದ್ದಾರೆ. ಮಂಡ್ಯದಲ್ಲಿ ನಡೀತಿರೋದ್ರಿಂದಾಗಿ ಮಂಡ್ಯದ ಜನರು ಮಾಂಸದ ಊಟಕ್ಕೇ ಬಹಳ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ, ಸರಿಯಲ್ಲ ಇದು ಅಂತ ಕಾಮೆಂಟ್ಸ್ಗಳು ಕೊಡ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಇರುವಂಥದ್ದು ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬೇಕು ಅನ್ನೋದಾಗಿರಲಿಲ್ಲ ಆರಂಭದಲ್ಲಿ. ಯಾವಾಗ ಜೋಶಿಯವರು ಸಾಹಿತ್ಯ ಸಮ್ಮೇಳನದಲ್ಲಿ ಗುಟ್ಕ, ಮದ್ಯಪಾನ, ಪಾನ್ ಪರಾಗು ಅಥವಾ ಅದ್ರ ಜೊತೆಗೆ ಮಾಂಸ ನಿಷೇಧ ಅಂತ ಹೇಳಿದ್ರು, ಮಾಂಸ ಮಾರಾಟವನ್ನು ಅಥವಾ ಮಾಂಸಾಹಾರದ ಮಾರಾಟವನ್ನು ಅಥವಾ ಮಾಂಸಾಹಾರವನ್ನು ಈ ಪಾನ್ ಪರಾಗು, ಗುಟ್ಕ, ಈ ಥರ ಮದ್ಯಪಾನ ಇವುಗಳ ಸಾಲಿಗೆ ಸೇರಿಸ್ಬೋದಾ? ಬೇರೆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಈ ಥರದ ಒಂದು ನಿಷಿದ್ಧ ಹೊರಟಿರಲಿಲ್ಲ. ಸಾರ್ವಜನಿಕವಾಗಿ ನೀವು ಸಸ್ಯಾಹಾರದ ಊಟ ಹಾಕ್ತಾಯಿದ್ರಿ, ಆ ಊಟನೇ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಆದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ಈ ವರ್ಷ ಮಾತ್ರ ಈ ಸಮ್ಮೇಳನದಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುವಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಯಾಕೆ ಮಾಂಸಾಹಾರವನ್ನು ನಿಷೇಧಿಸಲಾಗಿದೆ ಅಂತ ಹೇಳಿದ್ರಿ? ಮಂಡ್ಯ ಜನರು ಮಾಂಸಪ್ರಿಯರು ಅನ್ನೋ ಕಾರಣಕ್ಕೋಸ್ಕರನ, ಇವರ ಆಹಾರದ ಹಕ್ಕನ್ನು ಹತ್ತಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರನ, ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಿ ನಾವು ನಡೆಯೋ ಸಂದರ್ಭದಲ್ಲಿ ಎಲ್ಲ ಮಾಂಸಾಹಾರನೇ ಕೇಳ್ಬಿಡ್ತಾರೋ ಅನ್ನುವಂಥ ಭಯದಲ್ಲಿ ಇಂಥ ಒಂದು ಮಾತು ಹಾಕಿದ್ರ, ಅಥವಾ ಮಂಡ್ಯ ಜಿಲ್ಲೆಯ ಜನರ ಭಾವನೆಗಳನ್ನ ಧಕ್ಕೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಮಾಂಸಾಹಾರವನ್ನು ನಿಷೇಧಿಸಲಾಗಿದೆ ಅಂತ ಹಾಕಿದ್ರ? ಇದು ಪ್ರಶ್ನೆ. ಇದೇನಾಯಿತು, ಇದು ಘನತೆಯ ಪ್ರಶ್ನೆ ಆಯಿತು, ಸ್ವಾಭಿಮಾನದ ಪ್ರಶ್ನೆ ಆಯಿತು, ಊಟದ ಪ್ರಶ್ನೆ ಆಗಿರಲಿಲ್ಲ. ಎಲ್ಲರೂ ಒಬ್ಬ ಲೇಖಕ ಹೇಳ್ತಾರೆ, ಹಿರಿಯ ಲೇಖಕರು, ಇಂಥ ಹೇಸಿಗೆಗಳನ್ನ ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ, ಸಾರ್ವಜನಿಕವಾಗಿ ತರಬೇಡಿ ಅಂತ. ಅಂದರೆ ಇನ್ನೂ ಕೆಲವರು ಹೇಳ್ತಾರೆ, ನಾವು ಮಾಂಸ ತಿಂತೀವಿ ಅಂತ ಮೈ ಮೇಲೆಲ್ಲ ಹಾಕೊಂಡು ಹೋಗೋಕ್ಕಾಗತ್ತೇನ್ರಿ ಅಂತಾರೆ. ಅಲ್ಲ ರೀ, ಮಾಂಸಾಹಾರ ಅಂತಕ್ಕಂಥದ್ದು ಸಸ್ಯಾಹಾರದಷ್ಟೇ ಒಂದು ಆಹಾರ ಪದ್ಧತಿ ಅಷ್ಟೇ. ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ, ಆಹಾರ ಪದ್ಧತಿಯಲ್ಲಿ ಸಸ್ಯಾಹಾರ ಮಾಂಸಾಹಾರ ಅಂತ ವಿಭಜನೆ ಮಾಡ್ತಕ್ಕಂಥದ್ದೇ ಒಂದು ಸ್ಟುಪಿಡಿಟಿ. ಈಗ ಮಾಂಸಾಹಾರಿಗಳೆಲ್ಲರೂ ವಾರ ಪೂರ್ತಿ ದಿನಪೂರ್ತಿ ಎಲ್ಲ ಡಿಶಲ್ಲೂ ಅಥವಾ ಎಲ್ಲ ಅಡುಗೆನಲ್ಲೂ ಮಾಂಸವನ್ನೇ ಬಳಸ್ತಾರಾ? ಯಥೇಚ್ಛವಾಗಿ ತರಕಾರಿ, ಸೊಪ್ಪು, ಎಲ್ಲ ಕಾಳು ಕಡ್ಡಿಗಳನ್ನು ಬಳಸ್ತಾರೆ. ಹೀಗಿರುವಾಗ ಭಾರತದಲ್ಲಿ ಯಾಕೆ ಪದೇ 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 ಕಾಲಾಂತರದಿಂದಲೂ ಮಾಂಸಾಹಾರಿಗಳನ್ನ ಹೇಸಿಗೆ ಅಂತ ಕರೆಯೋದು, ಕೆಟ್ಟವರು ಅಂತ ಕರೆಯೋದು, ಅಥವಾ ಮಾಂಸಾಹಾರ ತಿನ್ಕೊಂಡು ಬರ್ತಕ್ಕಂಥದ್ದು ಒಂದು ಅಪಚಾರ ಅಂತ ಕರೆಯುವಂಥ ರೂಢಿ ಯಾಕೆ ಮಾಡ್ಕೊಂಡ್ರಿ ನೀವು? ಜಾತೀಯತೆಯನ್ನು ಅಥವಾ ಶ್ರೇಷ್ಠತೆಯನ್ನು ಪೋಷಣೆ ಮಾಡೋದಕ್ಕೆ. ಸಸ್ಯಾಹಾರ ಶ್ರೇಷ್ಠನಾದರೆ ನಾವು ಮಾಂಸಾಹಾರಿಗಳು ಸಸ್ಯವನ್ನು ಯಥೇಚ್ಛವಾಗಿ ತಿಂತೀವಿ, ಸಸ್ಯಾಹಾರವನ್ನು. ಅದರಲ್ಲೇನು ವಿಶೇಷ ಏನಿದೆ? ನಿಮ್ಮ ಸಸ್ಯಾಹಾರ ನಮ್ಮ ಸಸ್ಯಾಹಾರ, ನಿಮ್ಮ ಮಾಂಸಾಹಾರ ನಮ್ಮ ಮಾಂಸಾಹಾರ ಅನ್ನುವಂಥ ವಿಭಜನೆ ಏನು ಇಲ್ಲ ಇಲ್ಲಿ. ಮಾಂಸಾಹಾರ ತಿನ್ನೋರು ಮಾಂಸಾಹಾರ ತಿಂತಾರೆ, ಸಸ್ಯಾಹಾರ ತಿನ್ನೋರು ಸಸ್ಯಾಹಾರ ತಿಂತಾರೆ. ಇದು ಕಾಮನ್ ಸೆನ್ಸ್, ಇದು ತುಂಬ ಕಾಮನ್ ಸೆನ್ಸ್ಗೆ ಅರ್ಥ ಆಗಬೇಕಾಗಿರುವಂಥ ವಿಚಾರ. ಆದರೆ ಇದನ್ನು ಪದೇ ಪದೇ ಮುನ್ನೆಲೆಗೆ ತಂದು ತಂದು ಇದೊಂದು ಚಳುವಳಿ ಆಗೋ ರೂಪದಲ್ಲಿ ನೋಡ್ಕೊತಾ ಇದ್ದಾರೆ ಅವರು. ಸೊ ಹಾಗಾಗಿ ಇಲ್ಲಿ ಬಾಡೂಟ ಬೇಕು ಸಮಾವೇಶದಲ್ಲಿ ಅನ್ನೋದು ಯಾರ ಕೋರಿಕೆನೂ ಆಗಿರಲಿಲ್ಲ. ಅಲ್ಲೆಲ್ಲೋ ಮಳಿಗೆಗಳಲ್ಲೋ ಎಲ್ಲೋ ಮಾಂಸದ ಊಟ ಮಾಡ್ಕೊತಿದ್ರು, ಬೇಕಾದವ್ರು ತಗೊತಿದ್ರು, ಅದು ನಡೀತಿತ್ತೇನೋದು. ಆದರೆ ಯಾವಾಗ ಮಾಂಸಾಹಾರ ನಿಷಿದ್ಧ ಅನ್ನುವಂಥ ಮಾತನ್ನು mahesh joshi ಅವರು ಹಾಕಿದ್ರು, ಅಲ್ಲಿಂದ ಈಗ ಮಾಂಸಾಹಾರವೂ ನಮಗೆ ಬೇಕು ಅನ್ನುವಂಥ ಪ್ರಶ್ನೆಗೆ ಬಂದು ನಿಂತಿದೆ. ಈಗ ಮಂಡ್ಯದ ಜನತೆ ಯಾವ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತಂದರೆ, ಮನೆ ಮನೆಗೂ ಒಂದೊಂದು ಕೋಳಿ ಅಥವಾ ಕುರಿಯನ್ನು ನಾವು ಕಲೆಕ್ಟ್ ಮಾಡ್ಕೊಂಡು ಬಂದು ನಾವೇ ಮಾಂಸಾಹಾರವನ್ನು ತಯಾರಿಸಿ ಎಲ್ಲ ಬಂದಂಥ ಸಾಹಿತ್ಯ ಪ್ರಿಯರಿಗೆ ಉಣಬಡಿಸ್ತೀವಿ. ಮಾಂಸಾಹಾರ ಅಂತಕ್ಕಂಥದ್ದು ಕೂಡ ನಮ್ಮ ಕಲ್ಚರು. ಅದರಲ್ಲೂ ಮಂಡ್ಯದಲ್ಲಿ ನಡೆಯುವಂಥ ಈ ಸಮಾವೇಶದಲ್ಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸದ ವಿವಿಧ ಬಗೆಯ ಭಕ್ಷ್ಯ ಭೋಜನಗಳನ್ನು ನಾವು ಬಡಿಸ್ತೀವಿ ಅಂತ ತೀರ್ಮಾನ ಕೊಟ್ಟಿದೆ. ಬಾಡೂಟದ ಒಂದು ಪ್ರಿಯರ ಸಂಘಟನೆ ಇದೆ, ಪ್ರಗತಿಪರ ಸಂಘಟನೆಗಳಿದ್ದಾವೆ. ಎಲ್ಲ ಬಾಡೂಟ ಪ್ರಿಯರು ಅಥವಾ ಮಾಂಸ ಪ್ರಿಯರು ಇಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಇವಾಗ. ಸೊ ಇದೊಂದು ದೊಡ್ಡ ಚಳವಳಿ ಆಗಿದೆ. ತುಂಬ ಹಿಂದೆ ಕೂಡ ಅನೇಕರು ಜಾಲತಾಣದಲ್ಲಿ ಬಾಡೆ ನಮ್ಮ ಗಾಡು, ಬಾಡೂಟ ನಮ್ಮ ಹಕ್ಕು ಅನ್ನೋದನ್ನು ಪ್ರತಿಪಾದಿಸಿದರು. ಸೊ ಇದು ಭಾರತದಲ್ಲಿ ಒಂದು ಚಳವಳಿ ರೂಪ ತಗೊಂಡದ್ದು. ಭಾರತದಲ್ಲಿ ಎಷ್ಟು ಆಹಾರ ಪದ್ಧತಿ ಕೂಡ ಒಂದು ಚಳವಳಿ ಆಗಿದೆ, ಆಹಾರ ಕೂಡ ಒಂದು ರಾಜಕೀಯ ಆಗಿದೆ, ಆಹಾರ ಕೂಡ ಒಂದು ಶ್ರೇಷ್ಠತೆಯ ಕನಿಷ್ಠತೆಯ ವ್ಯಸನ ಆಗಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಪದೇ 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 ಇದನ್ನು ಮುನ್ನೆಲೆಗೆ ತರುವಂಥದ್ದು. ಇದರಿಂದ ಬೇರೇನೂ ಇಲ್ಲ. ಈಗ ಮಾಂಸಾಹಾರ ತಿನ್ಕೊಂಡು ಬಂದಾಕ್ಷಣಕ್ಕೆ ಅವನು ಅಪವಿತ್ರ ಆಗಲ್ಲ. ಮಾಂಸಾಹಾರವು ಆ ವ್ಯಕ್ತಿಯ ಘನತೆಯನ್ನಾಗಲಿ ಅಥವಾ ವ್ಯಕ್ತಿಯ ಮನೋಧೋರಣೆಯನ್ನು ನಿರ್ಧರಿಸಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೂ ಪದೇ ಪದೇ ಮಾಂಸಾಹಾರ ಮಾಂಸಾಹಾರ ಕೆಟ್ಟದು, ಮಾಂಸಾಹಾರ ಏಸಿಗೆ ಅನ್ನುವಂಥ ಧೋರಣೆಯನ್ನು ಭಾರತದಲ್ಲಿ ಬಿತ್ತಿ ಬೆಳೆಯಲಾಗಿದೆ. ಸಸ್ಯಾಹಾರದಷ್ಟೇ ಶ್ರೇಷ್ಠವಾದಂಥದ್ದು ಮಾಂಸಾಹಾರ. ಇದರಲ್ಲಿ ಯಾವುದೇ ವಿಧವಾದಂಥ ಎರಡು ಮಾತಿಲ್ಲ. ಮಾಂಸಾಹಾರಿಗಳು ಇದ್ರ ಬಗ್ಗೆ ತಮ್ಮ ಯಾವುದೇ ವಿಧವಾದಂಥ ಕೀಳರಿಮೆಗಳನ್ನ ಇಟ್ಕೋಬೇಕಾದ ಅಗತ್ಯ ಇಲ್ಲ. ಈ manuvad ಗಳು ತುಂಬಿದಂಥ ಇಂಥ ನೀತಿಯಿಂದಾಗಿ ಯಾವ ಮಟ್ಟಕ್ಕೆ ಕೆಲವು ಮಾಂಸಾಹಾರಿಗಳು ಬಂದ್ಬಿಟ್ಟಿದ್ದಾರೆ ಅಂತಂದರೆ, ಹಳ್ಳಿಗಳಲ್ಲಿ ಇವತ್ತು ನಾನು ಹೇಸಿಗೆ ತಿಂದುಬಿಟ್ಟಿದ್ದೀನಿ ಅಂತಾರೆ. ಹೇಸಿಗೆ ಅಂದರೆ ಮಲ ಮೂತ್ರ ಅಷ್ಟೇ ಹೇಸಿಗೆಗಳು, ಅದು ಬಿಟ್ಟರೆ ಈ ಕೊಚ್ಚ ನೀರು ಎಲ್ಲ ಇರ್ತಲ್ಲ ಅವೆಲ್ಲ ಹೇಸಿಗೆ. ಆದರೆ ಆಹಾರ ತಾವೇ ತಿನ್ನುವಂಥ ಆಹಾರವನ್ನು ತಾವು ತಾವೇ ಹೇಸಿಗೆ ಅಂತ ಕನ್ಸಿಡರ್ ಮಾಡೋ ಮಟ್ಟಕ್ಕೆ ಪಾಪ ಆ ಜನರ ಮನಸ್ಥಿತಿ ಬಂದ್ಬಿಟ್ಟಿದೆ. ಆ ಜನರ ಮನಸ್ಥಿತಿ ಹೋಗಲಿ, ಅವರೆಲ್ಲ ಇಲ್ಲಿಟ್ರೇಟ್ಸು. ಆದರೆ ಲಿಟ್ರೇಟ್ ಆಗಿರುವಂಥವ್ರು, ದೊಡ್ಡ ದೊಡ್ಡ ಸಾಹಿತಿ ಆಗಿರ್ತಕ್ಕಂಥ ಒಂದು ಬಾಯಲ್ಲಿ ಕೂಡ ಮಾಂಸಾಹಾರ ಅಂತಕ್ಕಂಥದ್ದು ಹೇಸಿಗೆ. ತರಕಾರಿ ತಿಂತೀವಿ ಅಂದ್ಬಿಟ್ಟು ತರಕಾರಿನೆಲ್ಲ ಮೈ ಮೇಲೆ ಹಾಕೋ ಬರ್ತಾರಾ? ಅದು ಇಲ್ಲ ತಾನೆ. ಹಾಗೆ ಮಾಂಸ ತಿಂತೀವಿ ಅಂತ ಮಾಂಸವನ್ನು ಕೂಡ ಮೈ ಮೇಲೆ ಹಾಕೊಂಡು ಬರಲ್ಲ. ಈಗ ಸಸ್ಯಾಹಾರ ಪ್ರೇಮಿಗಳು ಅಥವಾ ಸಸ್ಯಾಹಾರವೇ ಶ್ರೇಷ್ಠ ಅಂತ ಹೇಳೋರು ನಿಮ್ಮ ನಿಮ್ಮ ದೇವಾಲಯಗಳಿಗೆ ಮಾಂಸಾಹಾರಿಗಳು ಬಂದರೆ ಅವ್ರನ್ನ ತಡೀತೀರಾ? ಅಥವಾ ಮಾಂಸ ತಿನ್ಕೊಂಡು ಬಂದಿರೋರನ್ನ ನೀವು ಹೊಟ್ಟೆನಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸಿ ಸ್ಕ್ಯಾನ್ ಮಾಡಿ ಅವ್ರನ್ನ ಆಚೆ ಕಳಿಸ್ತೀರಾ? ಒಂದು ವೇಳೆ ಮಾಂಸಾಹಾರಿಗಳು ಮಾಂಸ ತಿನ್ಕೊಂಡು ಬಂದು ತಮ್ಮ ದುಡ್ಡನ್ನು ಕಾಣಿಕೆ ರೂಪದಲ್ಲಿ ದೇವಸ್ಥಾನಗಳಿಗೆ ಸಲ್ಲಿಸೋದನ್ನು ನೀವು ನಿರಾಕರಿಸ್ತೀರಾ? ಇದನ್ನು ಸ್ಪಷ್ಟಪಡಿಸಿ. ಇದನ್ನು ಸ್ಪಷ್ಟಪಡಿಸಿದ್ರೆ ಮಾತ್ರ ನಿಮ್ಮ ಅಸಲಿ ಮುಖ ಗೊತ್ತಾಗುತ್ತೆ. ನೀವು ಬೋರ್ಡ್ ಹಾಕಬೇಕು ನಿಮ್ಮ ನಿಮ್ಮ ದೇವಸ್ಥಾನಗಳ ಮುಂದೆ, ಇಲ್ಲಿ ಮಾಂಸಾಹಾರಿಗಳಿಗೆ ಪ್ರವೇಶವಿಲ್ಲ, ಮಾಂಸಾಹಾರಿಗಳ ಯಾವುದೇ ಕಾಣಿಕೆಯನ್ನು ಹುಂಡಿಯಲ್ಲಿ ಸ್ವೀಕರಿಸಲಾಗುವುದಿಲ್ಲ ಅಂತ. ಅದು ಅಲ್ಲದೆ ಮಾಂಸಾಹಾರ ತಿಂದವರು ದುಡ್ಡು ಓಡಾಡುತ್ತಲ್ಲ, ಚಲನೆಯಲ್ಲಿ ಇರುತ್ತಲ್ಲ ಮಾರ್ಕೆಟಲ್ಲಿ, ಅದನ್ನೆಲ್ಲ ನೀವು ನಿರಾಕರಿಸ್ತೀರಾ? ಇನ್ನೂ ಒಂದು ವಿಷಯ ಗೊತ್ತಿರಲಿ, ಇಲ್ಲಿ ಬೆಳೆಯುವಂಥ ಎಲ್ಲ ತರಕಾರಿಗಳು, ಭಾರತದಲ್ಲಿ ಬೆಳೆಯುವಂಥ ಪ್ರತಿಯೊಂದು ತರಕಾರಿಗಳನ್ನ ಬಹುತೇಕ ಮಾಂಸಾಹಾರಿಗಳೇ ಬೆಳೀತಾರೆ. ಮಾಂಸಾಹಾರಿಗಳ ಪೋಷಣೆಯಿಂದಲೇ, ಮಾಂಸಾಹಾರಿಗಳ ಕೃಷಿಯಿಂದಲೇ ತರಕಾರಿ ಬರತಕ್ಕಂಥದ್ದು. ಅಂಥ ತರಕಾರಿಗಳನ್ನ ನೀವು ನಿರಾಕರಿಸ್ತೀರಾ? ಹೇಗೆ ಬದುಕ್ತೀರಿ ನೀವು? ಮಾಂಸಾಹಾರಿಗಳ ಯಾವುದೇ ವ್ಯವಹಾರ ವಹಿವಾಟು, ಅವರಿಂದ ಸಂಪಾದನೆ ಆದಂಥ, ಅವರಿಂದ ದುಡಿಮೆ ಆದಂಥ ಯಾವುದೇ ವಿಧವಾದಂಥ ವಸ್ತು ನಮಗೆ ಬೇಡ ಅಂತ ಹೇಳುವ ತಾಕತ್ತು, ಧೈರ್ಯ ನಿಮಗಿದೆಯಾ? ಖಂಡಿತಕ್ಕೂ ಸಾಧ್ಯ ಇಲ್ಲ. ಹಾಗಿದ್ದ ಮೇಲೆ ಯಾಕೆ ನೀವು ಮಾಂಸಾಹಾರದ ಮೇಲೆ ಇಂಥ ಒಂದು ಪ್ರಹಾರವನ್ನು ಮಾಡ್ತಾಯಿದ್ದೀರಾ? ಆ ಕಾರಣಕ್ಕೋಸ್ಕರನೇ ಹಿಂದೊಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಂಸಾಹಾರವನ್ನು ತಿನ್ಕೊಂಡು ದೇವಸ್ಥಾನಕ್ಕೆ ಬಂದರು ಅಂತೇಳಿ ಅದನ್ನು ದೊಡ್ಡ ವಿವಾದ ಮಾಡಿದ್ರಿ. ಅಂದರೆ ಒಂದು ವಿವಾದ ಮಾಡಬೇಕು ಮತ್ತು ಮಾಂಸಾಹಾರಿಗಳಲ್ಲಿ ಒಂದು ಕೀಳರಿಮೆಯನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಹಿಡನ್ ಅಜೆಂಡಾ. ಸಸ್ಯಾಹಾರದ ರೂಪದಲ್ಲಿ, ಮಾಂಸಾಹಾರದ ರೂಪದಲ್ಲಿ ಇಲ್ಲಿ ಒಂದು ದೊಡ್ಡ ರಾಜಕೀಯವನ್ನು, ವಿಭಜನೆಯನ್ನು, ಜನಜನರ ನಡುವೆ ಎತ್ತು ಕಟ್ಟುವಂಥ ವಿಭಜನೆಯನ್ನು ಮಾಡ್ತಾಯಿದ್ದೀರಿ ನೀವು. ಈ ಒಂದು ಧೋರಣೆಯನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ನಮ್ಗೆ ಅಲ್ಲೇ ಮಾಂಸ ತಿನ್ನಬೇಕು ಅನ್ನುವಂಥ ಯಾವ ಹಠವೂ ಇಲ್ಲ, ಚಟವೂ ಇಲ್ಲ. ಅಥವಾ ಮಾಂಸ ಬೇಕು ಅಂದರೆ ಮನೆಯಲ್ಲಿ ನಾವು ತಿಂತೀವಿ ಮಾಂಸಾಹಾರಿಗಳು. ಆದರೆ ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಮಾಂಸಾಹಾರ ಅನ್ನುವಂಥದ್ದು ಹೇಸಿಗೆ, ಮಾಂಸಾಹಾರ ಅನ್ನುವಂಥವ್ರು ಕ್ರೂರಿಗಳು ಅನ್ನುವಂಥ ನಿಮ್ಮ ಧೋರಣೆ ಇದೆಯಲ್ಲ, ಈ ಧೋರಣೆ ವಿರುದ್ಧ ನಮ್ಮ ಹೋರಾಟ. ಮಾಂಸಾಹಾರವು ಸಸ್ಯಾಹಾರದಷ್ಟೇ ಶ್ರೇಷ್ಠವಾದಂಥ ಆಹಾರ. ಅದರಲ್ಲೂ ಪ್ರೋಟೀನ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಫ್ಯಾಟ್ಸ್ ಇದೆ, ಮಿನರಲ್ಸ್ ಇದೆ, ವಿಟಮಿನ್ಸ್ ಇದೆ, ಎಲ್ಲವೂ ಇದೆ ನಮಗೆ ಬೇಕಾದಂಥ, ದೇಹಕ್ಕೆ ಬೇಕಾದಂಥದ್ದು. ಮತ್ತು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಈ ದೇಹಕ್ಕಿದೆ, ಮನುಷ್ಯನ ದೇಹಕ್ಕಿದೆ. ಹಿಂಗಿರುವಾಗ ಇಡೀ ವಿಶ್ವದಲ್ಲಿ ಮಾಂಸಾಹಾರಕ್ಕೆ ಸಸ್ಯಾಹಾರಕ್ಕೆ ಯಾವುದೇ ವಿಧವಾದಂಥ ಒಂದು ವಿಭಜನೆ ಇಲ್ಲದೆ ಇರುವಾಗ ಭಾರತದಲ್ಲಿ ಯಾಕೆ ಇದು ಧೋರಣೆ? ಈ ಧೋರಣೆ, ನಿಮ್ಮ ಧೋರಣೆ ಇದೆಯಲ್ಲ, ಮಾಂಸಾಹಾರವನ್ನು ಸೇವಿಸಿ ತಾಯಿ ಭುವನೇಶ್ವರಿ ಇರೋ ಜಾಗದಲ್ಲಿ ನೀವು ಬರಬಾರ್ದು ಅಂತ ಹೇಳ್ತಿರಲ್ಲ, ತಾಯಿ ಭುವನೇಶ್ವರಿಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಮಡಿ ಮೈಲಿಗೆ ಅಲ್ಲ, ದೇಹದ ಮಡಿ ಮೈಲಿಗೆ ಅಲ್ಲ, ಮನಸ್ಸಿನ ಮಡಿ ಮೈಲಿಗೆ. ನೀವು ಎಷ್ಟರ ಮಟ್ಟಕ್ಕೆ ಶುದ್ಧವಾಗಿದ್ದೀರಾ, ನೀವು ಎಷ್ಟರ ಮಟ್ಟಕ್ಕೆ ಜನರನ್ನು ಪ್ರೀತಿಸ್ತೀರಾ, ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಸಾಹಿತ್ಯವನ್ನು ರಚನೆ ಮಾಡ್ತೀರಾ, ನೀವು ಎಷ್ಟರ ಮಟ್ಟಕ್ಕೆ ಈ ಜನರ ಪ್ರೀತಿಯನ್ನು ಗಳಿಸಿದಿರ ಅನ್ನೋದ್ರ ಮೇಲೆ ತಾಯಿ ಭುವನೇಶ್ವರಿ ಆಗಲಿ, ಮಾರಮ್ಮನಾಗಲಿ, ಇನ್ನೊಂದು ದೇವರಾಗಲಿ, ಯಾವ ದೇವರಾದರೂ ಮೆಚ್ಚುಗೆ ಪಡುತ್ತೆ. ಇನ್ನೊಂದು ಗೊತ್ತಿರಲಿ, ಮನೆ ದೇವರುಗಳಿಗೆ ಇಲ್ಲಿನ ಮಾಂಸಾಹಾರಿಗಳು ಮಾಂಸವನ್ನೇ ಎಡೆ ಇಕ್ತಾರೆ. ಅದು ಅವ್ರ ದೇವರು, ಅವ್ರ ಪದ್ಧತಿ. ಹಾಗಾಗಿ ಇಲ್ಲಿ ಯಾವುದು ಕನಿಷ್ಠ ಅಲ್ಲ, ಯಾವುದು ಶ್ರೇಷ್ಠ ಅಲ್ಲ, ಎಲ್ಲವೂ ಸಮ. ಅದು ಸಾಹಿತ್ಯದ ಜಾತ್ರೆಯಲ್ಲಿ ನೀವು ಮಾಂಸಾಹಾರ ನಿಷೇಧಿಸ್ತೀವಿ ಅನ್ನೋ ಮಟ್ಟಕ್ಕೆ ಬಂದ ಮೇಲೆ ನಿಮ್ಮ ಮನೋಧೋರಣೆ ನಮ್ಗೆ ಅರ್ಥ ಆಯ್ತು. ಈ ಮನೋಧೋರಣೆಯ ವಿರುದ್ಧ ನಾವು ಇಂಥ ಒಂದು ಪ್ರತಿಭಟನಾತ್ಮಕವಾದಂಥ ನಡೆಗಳನ್ನು ತಗೋಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾವತ್ತಿಗೂ ನೀವು ಈ ಮಾಂಸಾಹಾರದ ವಿಚಾರವಾಗಿ ಇನ್ನು ಮತ್ತೆ ಸೊಲ್ಲೆತ್ತಬಾರದು. ಇದರಲ್ಲಿ ಜೋಶಿಯವರು ಈ ಮಾಡಿರ್ತಕ್ಕಂಥ ಪ್ರಮಾದಕ್ಕೆ ಖಂಡಿತವಾಗ್ಲೂ ಕನ್ನಡಿಗರೆಲ್ಲರ ಕ್ಷಮೆಯನ್ನು ಯಾಚಿಸಬೇಕು. ಯಾಕೆಂದರೆ ಇದು ಈ ಸಾಹಿತ್ಯ ಜಾತ್ರೆ ಏನಿದೆ, ಇದು ಎಲ್ಲರ ಹಣದಿಂದ ನಡೆಯುವಂಥ ಒಂದು ಜಾತ್ರೆ, ಇದು ಪರ್ಸ್ನಲ್ ಕಾರ್ಯಕ್ರಮ ಅಲ್ಲ. ಜೋಶಿಯವರು ತಮ್ಮದೇ ಒಂದು ಪರ್ಸ್ನಲ್ ಕಾರ್ಯಕ್ರಮವನ್ನು ಮಾಡಿದ್ರೆ ಅಲ್ಲಿ ಮಾಂಸಾಹಾರಿಗಳು ಬರಬೇಡಿ ಅಂತ ಬೇಕಾದ್ರೆ ಹೇಳ್ಬೋದು, ನಿಮ್ಗೆ ಹೇಳಿದ್ರೆ ಹೇಳ್ಬೋದು, ನಮ್ಮ ಮಾಂಸಾಹಾರಿಗಳು ಬರಲ್ಲ. ಆದರೆ ಈ ಮಾಂಸಾಹಾರ ನಿಷೇಧಕ್ಕೊಳಪಟ್ಟಿದೆ ಅಂತ ಹೇಳುವ ಜಾಗದಲ್ಲಿ ಮಾಂಸಾಹಾರಿಗಳನ್ನು ನೀವು ಇಷ್ಟೊಂದು ತುಚ್ಛವಾಗಿ ಕಾಣೋದಾದರೆ ಮಾಂಸಾಹಾರಿಗಳು ಸಾಹಿತ್ಯ ಸಮ್ಮೇಳನವನ್ನೇ ಬಹಿಷ್ಕರಿಸಬೇಕಾಗುತ್ತೆ. ಜೋಶಿ ಒಬ್ಬರೇ ನಿಮ್ಮ ಪಾಕೆಟಿಂದ ದುಡ್ಡು ಹಾಕಿ ಕಾರ್ಯಕ್ರಮ ಮಾಡಿ ಮಾಂಸಾಹಾರಿಗಳು ನಾವಲ್ಲಿ ಮಾಂಸವನ್ನು ಕೇಳಲ್ಲ, ಮಾಂಸಾಹಾರ ಯಾಕೆ ನಿಷೇಧ ಮಾಡಿದೆ ಅಂತ ನೀವು ಕೇಳಲ್ಲ. ಯಾಕೆಂದರೆ ಅದು ನಿಮ್ಮ ವೈಯಕ್ತಿಕ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ ಒಂದು ಎಚ್ಚರಿಕೆ ಇರಲಿ. ಮಾಂಸಾಹಾರ ಸಸ್ಯಾಹಾರ ಅನ್ನುವಂಥ ಡಿವಿಷನ್ ಏನಿದೆಯಲ್ಲ, ಇದು ಅತ್ಯಂತ ಅಪ್ರಬುದ್ಧವಾದಂಥ ಅಸಂವಿಧಾನಿಕವಾದಂಥ ವಿಧಾನ. ಸಂವಿಧಾನವು ಎಲ್ಲರ ಆಹಾರಕ್ಕೆ, ಎಲ್ಲರ ವಿಚಾರಕ್ಕೆ, ಎಲ್ಲರ ಬಣ್ಣಕ್ಕೆ, ಎಲ್ಲರ ಸಂಸ್ಕೃತಿಗೆ ಬೆಲೆ ಕೊಡುತ್ತೆ. ಈ ಸಂಸ್ಕೃತಿಯನ್ನು ಹತ್ತಿಕ್ಕುವಂಥ, ಈ ಹಕ್ಕನ್ನು ಹತ್ತಿಕ್ಕುವಂಥ, ಈ ಹಕ್ಕನ್ನು ಏಸಿಗೆ ಎಂದು ಕರೆಯುವಂಥ ಯಾವ ಅಧಿಕಾರವೂ ನಿಮಗಿಲ್ಲ. ಹಾಗಾಗಿ ಈ ಕೂಡಲೇ mahesh joshi ಮತ್ತೊಮ್ಮೆ ಬಂದು ಕನ್ನಡಿಗರ ಕ್ಷಮೆಯಾಚಿಸಿ ನುಡಿ ಜಾತ್ರೆಯು ಸುಸೂತ್ರವಾಗಿ ನಡೆಯುವಂತೆ ಮಾಡಬೇಕು. ಇನ್ನು ಮುಂದೆ ಈ ಮಾಂಸಾಹಾರ ಮತ್ತು ಸಸ್ಯಾಹಾರ ಅಂತಕ್ಕಂಥ ವಿಚಾರಗಳನ್ನು ಚರ್ಚೆಗೆ ತರಬಾರ್ದು. ಯಾರನ್ನು ಎಲ್ಲರನ್ನೂ ಗೌರವಿಸಬೇಕು. ಈ ಚರ್ಚೆ ಮುಖಾಂತರ ಮನುಷ್ಯರು ಮನುಷ್ಯರ ನಡುವೆ ಒಡಕನ್ನು ತರಬಾರ್ದು. ಇದರಲ್ಲಿ ಮಾಂಸ ತಿನ್ನಲೇಬೇಕು ಅನ್ನೋ ಹಠ ನಮ್ಗೆ ಇಲ್ಲದೇ ಇರೋದ್ರಿಂದ ನಾವು ಮಾಂಸಾಹಾರವನ್ನು ನೀವು ವಿರೋಧಿಸಿದ್ರೆ ಮಾಂಸಾಹಾರಿಗಳನ್ನು ವಿರೋಧಿಸ್ದಂಗಾಯಿತು. ಮಾಂಸಾಹಾರ ಹೇಸಿಗೆ ಅಂದರೆ ನೀವು ಮಾಂಸಾಹಾರಿಗಳು ಹೇಸಿಗೆ ಅಂತಾಯಿತು. ಮಾಂಸಾಹಾರಿಗಳ ಮನಸ್ಥಿತಿಯನ್ನು ಹೇಸಿಗೆ ಅಂತ ಮಾಡ್ದಂಗಾಯಿತು. ಹಾಗಾಗಿ ಇದು ಒಂದು ಘನತೆ ಮತ್ತು ಸ್ವಾಭಿಮಾನದ ಪ್ರಶ್ನೆ ಆಗಿರೋದ್ರಿಂದ ನಿಮ್ಮ ಈ ಕೊಳಕು ಮನೋಧೋರಣೆಯನ್ನು, ನಿಜವಾಗ್ಲೂ ಮಾಂಸಾಹಾರ ಕೊಳಕಲ್ಲ, ಮಾಂಸಾಹಾರ ಕೊಳಕು ಅನ್ನುವ ನಿಮ್ಮ ಮನೋಧೋರಣೆಯೇ ಕೊಳಕಾಗಿರೋದ್ರಿಂದ ಈ ಕೊಳಕನ್ನು ಸರ್ಫ್ ಎಕ್ಸೆಲ್ ಹಾಕಿ ನೀವು ಉಜ್ಕೊಂಡು ತೊಳ್ಕೋಬೇಕು. ಆದ್ದರಿಂದ ಈ ತಕ್ಷಣವೇ ಜೋಶಿಯವರು ಕ್ಷಮೆ ಯಾಚಿಸಿ ಸುಸೂತ್ರವಾಗಿ ಒಂದು ಸಮ್ಮೇಳನ ನಡೆಯುವಂತೆ ನೋಡ್ಕೋಬೇಕು ಮತ್ತು ಅಲ್ಲಿ ಈಗ ಮಾಂಸಾಹಾರಕ್ಕೂ ಅವಕಾಶವನ್ನು ಕೊಡಬೇಕು ಅಂತ ಸರ್ಕಾರ ಮತ್ತೆ ಮತ್ತೆ ಹೇಳ್ತಿದೆ. ಸರ್ಕಾರ ಇಲ್ಲಿ ಮಧ್ಯಪ್ರವೇಶ ಮಾಡಿ, ಸಂಸ್ಕೃತಿ ಇಲಾಖೆ ಸಚಿವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಯಾವುದೇ ವಿಧವಾದಂಥ ಆಹಾರವನ್ನು ನಿರಾಕರಿಸುವ ಅಥವಾ ಹತ್ತಿಕ್ಕುವಂಥ ಹಕ್ಕು ಯಾರಿಗೂ ಇಲ್ಲ, ಅವರವರ ಸಾಂವಿಧಾನಿಕ ಹಕ್ಕು ಅಂತೇಳಿ ಈಗ ಸಮ್ಮೇಳನದಲ್ಲಿ ಮಾಂಸಾಹಾರವನ್ನೇ ಕೊಡಬೇಕು ಮತ್ತು ಮಾಂಸಾಹಾರ ಸಸ್ಯಾಹಾರ ಎಲ್ಲವೂ ಇರುವಂಗೆ ನೋಡ್ಕೋಬೇಕು ಅಂತ ನಾವು ಆಗ್ರಹಿಸುತ್ತೇವೆ.